ಯಾರ್ಯಾರಿಪ್ಪ ಅವರು?
ಹಿರಿಮಗ ಅವಧು ಸಿದ್ಧ, ಎರಡನೇದವ ಬಿಳಿಯಾನ್ ಸಿದ್ಧ, ಮೂರನೇದವ ಸೋಮಣ್ಣ ಮುತ್ಯ, ನಾಲ್ಕನೇದವ ಕಣ್ಣು ಮುತ್ಯ.
ಹೌದಾ?
ಒಬ್ಬಾಕಿ ಹೆಣ್ಣು ಮಗಳು.
ಯಾರು?
ಆ ಹೆಣ್ಣು ಮಗಳ ಹೆಸರ ರೆಬಕಾದೇವಿ.
ಹೌದ್ ಹೌದ್ ಹೌದ್.
ಆ ರೆಬಕವನ್ ಯಾರಿಗೆ ಕೊಟ್ರು?
ಯಾರಿಗೆ ಕೊಟ್ರಿಪ್ಪ?
ಹೊನ್ನಪ್ಪ ಗೌಡಿಗೆ ರೆಬಕವನ್ ಕೊಟ್ರು.
ಹಾ ಹಾ.
ಆ ರೆಬಕಾದೇವಿ ಹೊಟ್ಟಿನ ಇಬ್ಬರು ಮಕ್ಕಳು ಹುಟ್ಟಿದ್ರು. ಯಾರ್ಯಾರು?
ಯಾರ್ಯಾರಿಪ್ಪ ಅವರು?
ಯಲ್ಪಾರಟ್ಟಿ ಅರಣ್ಯ ಸಿದ್ಧ, ಕೆರೂರು ಮಲಕಾರ ಸಿದ್ಧ, ರೆಬಕಾದೇವಿ ಮಕ್ಕಳವ್ರು.
ಹೌದ್ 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 ಹೌದ್.
ಹೌದಿಲ್ಲ?
ಹೌದಾ?
ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳಿಗೆ ನಾಲ್ಕು ಹೆಣ್ಣು ತೆಗೆದು ಮದುವೆ ಮಾಡ್ಯಾರ.
ಯಾರ್ಯಾರಿಪ್ಪ?
ಹೌದು ಸಿದ್ಧನ ಹೆಂಡತಿ ಅರ್ಜುನಿಗೆ ದೈಗೊಂಡ ಗೌಡನ ಮಗಳ ಮಲ್ಲುಬಾಯಿ, ಬಿಳಿಯಾನ ಸಿದ್ಧನ ಹೆಂಡತಿ ಕೊಂತುಬಾಯಿ, ಸ್ವಾಮಣ ಮುತ್ಯನ ಹೆಂಡತಿ ಸ್ವಾಂಬಾಯಿ, ಕಣ್ಣು ಮುತ್ಯನ ಹೆಂಡತಿ ಕನಬಾಯಿ.
ಹೌದ್. ಹೌದಾ? ಹಾ ಹಾ. ಹೌದ್ ಹೌದ್.
ನಾಲ್ಕು ಮಂದಿ ಹೊಟ್ಟೆಲೆ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿ ಹೊಟ್ಟೆ ನೂರ ಒಂದು ಮಂದಿ, ನೂರ ಒಂದು ಮಂದಿ ಹೊಟ್ಟಿಲೆ ಸಾವಿರದ ಏಳ್ನೂರು ಮಂದಿ, ಸಾವಿರದ ಏಳ್ನೂರು ಮಂದಿ ಹೊಟ್ಟಿಲೆ ಶತಕೋಟಿ ಸಿದ್ಧರು.
ಹೌದಾ? ಹಾ ಹಾ. ಹಾ ಹಾ.
ಅಮೋಘ ಸಿದ್ಧನ ಕುಳಿ ಜಗತ್ತದಾಗ ಬೆಳೆದು ಬಂದರು ಪುಣ್ಯಾತ್ಮರೇ.
ಬಂದದ್ರಿ ಬಂದದ್ರಿ ಬಾ.
ಹೌದಿಲ್ಲ?
ಹೌದ್ ಹೌದಾ?
ಇದೇ ರೀತಿಯಾಗಿ ಹಾಲ ಮತ್ತನು ಬೆಳೆದು ಬಂದದ ಹಂಗೆ.
ಬಂದದ್ರಿ ಬಂದದ.
ಆ ಕೈಲಾಸದ ಶಿವ ಪಾರ್ವತಿಯರು ವಿಹಾರ ಸಂಚಾರಕ್ಕಾಗಿ ಗಂಡು ಮೆಟ್ಟಿದ ಪುಂಡಜ್ಞಲ ಜಾಗೃತಿಪುರ ಪಟ್ಟಣ.
ಹಾ ಹಾ. ಹೌದ್.
ಏ ತಂಗಿ ಗಪ್ಪಾರ್ಲ್ಯ
ಅವರು ಏನ್ ಏನ್ ಅನ್ನಕ್ಕಾಗಲ್ಲ ಹೊಟ್ಟೆ.
ಇಲ್ಲ ಇರ್ಲಿ, ಅದೇನೋ ಅಂತಾರ ನೋಡ. ಆಗಿನ ಕಾಲಕ್ಕೆ ಬಬಲಾದೇವ್ರ ಅಂದ್ರತ್ತ ಹಗಲತ್ತ ಹಾಡಿಕೆ ಅಲ್ಲತ್ತ, ರಾತ್ರಿ ಲಗ್ನ ಅಲ್ಲ.
ಏನಪ್ಪ? ಸುಳ್ಳಲ್ಲ ಅದು ಮಾತ.
ಆಗಿನ ಕಾಲಕ್ಕೆ ಬಬಲಾದೇವ್ರ ಅಂದ್ರ ಕರೆ, ಹಗಲತ್ತ ಹಾಡಿಕೆ ಅಲ್ಲ, ರಾತ್ರಿ ಲಗ್ನ ಅಲ್ಲ ಅಂತೇಳಿ.
ಹಾ ಹಾ. ಹಾ ಹಾ.
ಆದ್ರೂ ಕಲಿಯುಗದ ತಕ್ಕಂಗ ಹಗಲತ್ತ ಹಾಡಿಕೆ ನಡೆದು ಕರೋನಾದಾಗ ರಾತ್ರಿ ಲಗ್ನ ನಡೆದು ಹಾದುವೆ.
ಹೌದ್ ಹೌದ್ ಹೌದ್.
ಯಾಕ ಕಾಲಕ್ಕೆ ತಕ್ಕಂಗ ನಡಿಬೇಕಾಗ್ಯದ.
ಹೌದು, ಬರ್ರಿ ವಿಷಯ.
ಜಾಗೃತಿಪುರ ಪಟ್ಟಣಕ್ಕ ಶಿವ ಪಾರ್ವತಿ ಬಂದು ವಾಸ ಮಾಡ್ದಾಕರ
ಹಾ ಹಾ. ಏನಾಯ್ತ್ರಿ ಮುದ್ದ?
ಪಾರ್ವತಿ ದೇವಿಗೆ ಮೋಹ ಹೆಚ್ಚಾಗಿ ಧರಣಿಗೆ ಮಲಿ ಹಾಲು ಬಿದ್ದು ಆ ಬದುಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿ ಅದಕ್ಕ ಮುದ್ದಪ್ಪ ಅಂತ ಹೆಸರಿಟ್ಲು ಪಾರ್ವತಿ.
ಹೌದು. ಹಾ ಹಾ. ಹೌದು.
ಎಡಕಿನ ಮಲಿ ಹಾಲು ಬಿದ್ದಂತ ಮಣ್ಣು ಕಲಿಸಿ ಹೆಣ್ಣು ಗೊಂಬೆ ತಯಾರು ಮಾಡಿ ಮುದ್ದವ್ವ ಅಂತ ಹೆಸರಿಟ್ಟು ಹಾಲಿನ್ಯಾಗ ಹುಟ್ಟ್ಯಾವತ್ತೇಳಿ ಇವ್ರು ಹಾಲು ಮತದವರು, ಹಾಲು ಮತದವರು, ಹಾಲು ಮತದವ್ರು ಅಂತ ಅಂದ್ರ ಅವರಿಗೆ.
ಹಾ ಹಾ. ಹೌದಾ? ಹಾ ಹಾ.
ಹೌದಿಲ್ಲ?
ಹೌದಾ?
ಅವರಿಂದ ಹಾಲು ಮತ ಜಗತ್ತದ ಬೆಳೆದೈತಿ.
ಹಾ ಹಾ.
ಜಗದ್ಗುರು ರೇವಣ ಸಿದ್ಧ.
ಹಾ ಹಾ.
ಹಾ ಹಾ ನೀನು ನೀನು ಅದನ್ನ ಕೇಳತ್ತಿಲ್ಲ. ಆಗಿನ ಕಾಲಕ್ಕ ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ವಿಜಾಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ ಸರವೂರು ತೂಗುಡ್ಡದ ಮ್ಯಾಗ ಬಂದ ರೇವಣ ಸಿದ್ಧ.
ಹಾ ಹಾ. ಎಲ್ಲಿಗೆ ಬಂದನ್ರಿಪ್ಪ? ಹಾ ಹಾ. ಹೌದ್ರಿಪ್ಪ.
ಆ ರೇವಣ ಸಿದ್ಧ ಭೂಮಿ ತೂಕ ಹಾಕಿದ ಅಲ್ಲಿಗೆ.
ಹೌದ್ ಹೌದು.
ಆ ಭೂಮಿ ತೂಕ ಹಾಕ್ಯಾನಂತೇಳಿ ಅದಕ್ಕೆ ತೂಗುಡ್ಡ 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 ಅಂತಾರೇನ
ಅಂತಾರಿಪ್ಪ ಅಂತಾರ.
ಆ ಆಗಿನ ಕಾಲಕ್ಕೆ ಸರವೂರಾದ ನಲವತ್ತು ಹಿಂಡು ಕುರಿಗಳಿದ್ವು ಅಂತ.
ಹಾ ಹಾ.
ನಲವತ್ತು ಹಿಂಡ.
ಹಾ ಹಾ ನಲವತ್ತೆಂಟು ಕುರಿಗಳಿದ್ದು.
ಒಂದು ಹಿಂಡು ಕುರಿ ಅಂದ್ರ ಒಂದು ನೂರು ಕುರಿ ಅದು.
ಹಾ ಹಾ
ನಲವತ್ತು ಹಿಂಡು ಕುರಿ ಅಂದ್ರೆ ನಾಲ್ಕು ಸಾವಿರ ಕುರಿಗಳದು, ನಾಲ್ಕು ಸಾವಿರ.
ಹೌದ್ರಿಪ್ಪ ಹೌದು.
ಜಗದ್ಗುರು ರೇವಣ ಸಿದ್ಧ ಹಾಲ್ಮತ್ತವ್ರಿಗೆ ಹೇಳಿದ್ನತ್ತ,
ಏನಂತ ಹೇಳ್ತೀನ್ರಿಪ್ಪ?
ಯಪ್ಪ ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡ್ಬೇಕಾಗಿತ್ತಂದ್ರ ನಿಮ್ಮ ಕುರಿ ಏನು ಹಿಂಡುತ್ತಾವಲ್ಲ, ಆ ಕುರಿ ಹಿಂಡಿರುವಂತ ಹಾಲನ್ನೇ ದಾನ ಮಾಡ್ರಪ್ಪ.
ಹಾ ಹಾ ಏನ್ ಮಾಡ್ಬೇಕು? ಹಾ ಹಾ ಹೌದಪ್ಪ ಹೌದು.
ಅದಕ್ಕಿಂತ ದೊಡ್ಡ ದಾನ ಜಗತ್ತಿನೊಳಗೆ ಯಾವಾಗೂ ಇಲ್ಲ ಅಂತ ಗುರು ರೇವಣ ಸಿದ್ಧ ಹೇಳಿದ್ದ.
ಹೌದ್ರಿಪ್ಪ ಹೌದು, ಹೇಳಿದ್ದೀನ್ರಿಪ್ಪ.
ಆ ಗುರು ರೇವಣ ಸಿದ್ಧರ ಮಾತು ಕೇಳಿರುವಂತ ಹಾಲು ಮತ್ತು ಧರ್ಮದವರು ಒಂದು ದಿನಕ್ಕೆ ನಲವತ್ತು ಕೊಡ ಹಾಲು ದಾನ ಮಾಡ್ತಿದ್ರತ್ತ.
ಹೌದು, ಏನ್ ಮಾಡಿದ್ರು?
ಒಂದು ದಿನಕ್ಕೆ ನಲವತ್ತು ಕೊಡ.
ಹಾ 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 ನಲವತ್ತು ಕೊಡ ಒಂದು ದಿನಕ್ಕೆ ದಾನ ಮಾಡ್ತಿದ್ರು ಹಾಲ.
ಎಷ್ಟು ಕೊಡ? ಒಂದು ದಿನಕ್ಕೆ ನಲವತ್ತು ಕೊಡ ಹಾಲು ದಾನ ಮಾಡುವ ಸಲುವಾಗಿ ಆಗಿನ ಕಾಲಕ್ಕೆ ನಲವತ್ತು ಕೊಡ, ನಲವತ್ತು ಕೊಡ, ನಲವತ್ತು ಕೊಡ.
ಏ ಹೇ, ಏನಾಯ್ತ್ರಿಪ್ಪ? ಹಾ ಹಾ ಈಗ
ಈ ಸದ್ದು ರೂಢಿ ಭಾಷೆದಾಗ ಮುದ್ದೇಬಿಹಾಳ ತಾಲೂಕ ನಲವತ್ತು ಕೊಡ ನಲವತ್ತು ಕೊಡ ಹೋಗಿ ಅದೇ ಜಾಗ ನಾಲತ್ವಾಡ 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 ಅನ್ನುವಂತ ಊರಾಗಿ ಹೋಗ್ಯದ.
ಹಾ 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 ಬರಾಬರ್.
ಮತ್ತ ಸಿದ್ದು ಮಾಸ್ತಾರ
ಹಾ ಹೇಳ್ರಿಪ್ಪ, ಸಿದ್ದು ಮಾಸ್ತರಿಗೆ ಏನ್ ಹೇಳ್ಬೇಕಂತ ಮಾಡ್ರಿ?
ಧರ್ಮದ ಪಾಲ್ ಹಿಡ್ದಾನ ಮಾಸ್ತಾರ.
ಹಿಡ್ದಾರ ಹಿಡ್ದಾರ.
ಸಿದ್ಧಾರೂಢ ಧರ್ಮದ ಪಾಲ್ ಹಿಡ್ದಾನ, ಹೌದಿಲ್ಲ?
ಹೌದಾ? ಹಾ ಹಾ
ಹಾಲು ಮತ್ತವ್ರು ಏನ್ ಮಾಡ್ತಾರ?
ಏನ್ ಮಾಡ್ತಾರ?
ನಲವತ್ತು ಕೊಡ ಹಾಲು ದಾನ ಮಾಡ್ತಿದ್ರು ಮೊದಲಿನ ಕಾಲದಾಗ, ಹೌದಿಲ್ಲ?
ಹೌದಾ ಹೌದಾ.
ಈ ಸದ್ಯ ಹೋಗಿ ನೋಡಿದ್ರು ಕೂಡ ಮುದ್ದೇಬಿಹಾಳ ತಾಲೂಕು ಸರೂರ್ದಾಗ ಆಗ್ಲಿ, ಸಾಕಷ್ಟು ಜಾಗಗಳಲ್ಲಿ ಆಗ್ಲಿ, ಆ ಸಂಚಾರಿ ಕುರುಬರಟ್ಟಿ ಏನದ ರಾಯಬಾಗ್ ತಾಲೂಕದಾಗ ಅದಾರ.
ಏನಾಗ್ತದ? ಹಾ ಹಾ ಹೌದಪ್ಪ ಹೌದಾ. ಅದಾರಿಪ್ಪ.
ಶ್ರೀಶೈಲಕ್ಕೆ ಹೋಗುವಂತ ಯಾತ್ರಾರ್ಥಿಗಳಿಗೆ ಸಂಚಾರಿ ಕುರುಬರು ಹಾಲು ದಾನ ಮಾಡ್ತಾರ.
ಹೌದ್
ಹಾಲ ಹಾಲ ಆ ಪದ್ಧತಿ ಐತಿಲ್ಲ.
ಹೌದ್ ಹೌದು ಐತ್ರಿಪ್ಪ ಐತಿ.
ಮತ್ತ ದಾನದ ಪಾಲ ಹಿಡ್ದೀನಿ, ಧರ್ಮದ ಪಾಲ ಸಿದ್ಧಾರೂಢ ಮಾಸ್ತಾರ ಹಿಡ್ದಿ.
ಹೌದಾ? ಹಾ ಹಾ
ಜಗತ್ತಿನೊಳಗ ಧರ್ಮ ಅನ್ನೋದು ಏನತ್ತ ಬೆಳೆಸಿದೆ ಮಾಸ್ತಾರ?
ಏನು ಬೆಳೆಸಿಲ್ಲ ಅವರು.
ಅಲ್ಲ, ಧರ್ಮ ಅಂದ್ರೆ ಏನು?
ಏನು
ಧರ್ಮ ಅಂದ್ರೆ ಏನು? ಈ ಸದ್ಯ ಇಟ್ಟೆಲ್ಲ ಜನ ಕೂಡೇವಿ, ಹೌದಿಲ್ಲ?
ಕೂಡ್ಯಾರಿಪ್ಪ. ಹೌದಾ?
ಇಟ್ಟೆಲ್ಲ ಜನ ಕೂಡಿ ಆ ಗಣಪತಿ ಸಮಿತಿಯವರು ಆ ಬಂದಿರುವಂತ ಯಾತ್ರಾರ್ಥಿಗಳ ಹಂಗ ಹೋಗ್ಬಾರ್ದು ಹಾಡ್ಕಿ ಕೇಳಿ ಅನ್ನ ದಾಸೋಹವನ್ನು ಇಟ್ಟಾರ.
ಹಾ ಹಾ ಹೌದಾ? ಹಾ ಹಾ ಇಟ್ಟಾರಿಪ್ಪ ಇಟ್ಟಾರ.
ಇಟ್ಟಾರಿಲ್ಲ?
ಹೌದಾ?
ಮತ್ತಿದೇನ ಅನ್ನದಾನ ಅಂತೀಯೋ, ಅನ್ನದಾನ ಮಾಡಿದ್ರೆ ಪುಣ್ಯ ಬರ್ತದಂತೀಯೋ, ಏನು ಇಲ್ಲತ್ತೀಯೋ?
ಅಣ್ಣ ಬೇಕಿಲ್ರ.
ಕಲ್ಯಾಣ ಪಟ್ಟಣದ ಆಗಿನ ಕಾಲಕ್ಕ
ಹಾ ಹಾ ಏನಾಗಿತ್ತು ಕಲ್ಯಾಣ ಪಟ್ಟಣದ ಆಗಿನ ಕಾಲಕ್ಕ?
ವಿಶ್ವಗುರು ಬಸವಣ್ಣ ಒಂದು ದಿನಕ್ಕ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಮಂದಿಗೆ ಊಟ ಮಾಡಿಸ್ತಿದ್ನಂತ ಪುಣ್ಯಾತ್ಮ.
ಹಾ ಹಾ ಏನ್ ಮಾಡಿದ್ರಿಪ್ಪ? ಹಾ ಹಾ ಎಷ್ಟು?
ಒಂದು ಲಕ್ಷದ ತೊಂಬತ್ತಾರು ಸಾವಿರ ಮಂದಿಗೆ ಊಟ ಮಾಡಿಸ್ತಿದ್ದ.
ಹೌದಪ್ಪ ಹೌದು.
ಆ ಬಸವಣ್ಣನ ಪಗಾರ ಒಂದು ದಿನಕ್ಕೆ ಒಂದು ಲಕ್ಷ ಇತ್ತತ್ತ, ಒಂದು ದಿನಕ್ಕೆ ಒಂದು ಲಕ್ಷ.
ಹಾ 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 ಹಾ.
ಆಗಿನ ಕಾಲಕ್ಕ ಆ ಬೆಂಕಿ ಹಚ್ಚು ಜನ ಅವಾಗೂ ಇದ್ದವ್ರು ನೋಡ್ರಿ ಕಲ್ಯಾಣದಾಗ.
ಹೌದಾ? ಆ ಇರೋರಲ್ಲ ಎಲ್ಲರೂ ಔಷಘೋಷ ಇರೋರು.
ಆ ಬಿಜ್ಜಳ ರಾಜ ಬಂದ್ರ ತವ್ರಿ, ಓ ಬಿಜ್ಜಳ ಮಹಾರಾಜರ, ನಿಮ್ಮ ರೊಕ್ಕ ತಗೊಂಡ್ ಹೊಕ್ಕನ ಬಸವಣ್ಣ, ಬಸವಣ್ಣ ದಾಸೋಗಿರ್ತಾನ, ರೊಕ್ಕರ ನಿಮ್ಮ ಮನೆಯಿಂದ ಹೊಂಟದ, ಹೆಸರರ ಬಸವಣ್ಣನ ಬರಾಕತ್ತದ.
ಏನಂತ? ಹಾ ಹಾ. ಹೌದ್. ಹೌದಾ? ಹಾ ಹಾ.
ಅದಕ್ಕಾಗಿ ನಾಲ್ಕು ದಿನ ಬಸವಣ್ಣನ ಕೆಲಸ ಬಿಡಿಸ್ರಿ ಅಂದ್ರ ಅವ್ರ ಬೆಂಕಿ ಹಚ್ಚು ಮಂದಿ.
ಹೌದಪ್ಪ ಹೌದು.
ಅವ್ರ ಮಾತು ಕೇಳಿರುವಂತ ಬಿಜ್ಜಳ ರಾಜ
ಏನ್ ಮಾಡಿದ್ರಪ್ಪ ಬಿಜ್ಜಳ ರಾಜ?
ಬಸವಣ್ಣವ್ರಿಗೆ ಹೇಳ್ತಾನ, ಬಸವಣ್ಣನವ್ರ ನಾಲ್ಕು ದಿನ ನಿಮ್ಮ ಕೆಲಸಕ್ಕೆ ರಜಾ ಐತಿ ಅಂತ ಹೇಳ್ದ.
ಏನಪ್ಪ? ಹೌದೌದು.
ಅವಾಗ ಬೆಂಕಿ ಹಚ್ಚಿರುವಂತ ಜನ ಅಂದ್ರ ಬಸವಣ್ಣಗೆ ಬಂದು, ಬಸವಣ್ಣನವ್ರ ಇವತ್ತೇನೈತ್ರಿ ನಿಮ್ಮ ಮನ್ಯಾಗ ಊಟ, ನಾವು ಬರೋವ್ರದೇ ಊಟಕ್ಕಂದ್ರ ಅವ್ರೇ ಅಲ್ಲರ ರೊಕ್ಕ ಕೊಡಬೇಡ ಅಂತ ಬಿಜ್ಜಳ ರಾಜ ಹೇಳ್ಯಾರ.
ಏನಪ್ಪ? ಹಾ ಹಾ. ಹೌದಪ್ಪ ಹೌದು. ಇಲ್ಲವ ಕೆಲ್ಸ ಬಿಡಿಸ್ಯಾರ.
ಇಲ್ಲಿ ಕೆಲಸ ಬಿಡಿಸಿ ಅವರೇ ಹೇಳ್ತಾರ ಬಸವಣ್ಣಗ.
ಹೌದಾ?
ಬಸವಣ್ಣವ್ರ ಏನೈತ್ರಿ ಊಟ, ನಿಮ್ಮ ಮನೆಗೆ ಊಟಕ್ಕೆ ಬರೋವ್ರದೇ ಇವತ್ತತ್ತೆ ಕೇಳಿದ್ರು.
ಹಾ ಹಾ. ಹಾ ಹಾ.
ಬಸವಣ್ಣ ಏನ್ ಹೇಳ್ಬೇಕ್ರಿ ಅವ್ರಿಗೆ?
ಏನಪ್ರಿಪ್ಪ?
ನನ್ನ ಮನೆ ಮುಂದೆ ಹಾಲಿ ಹಳ್ಳ ಹರಿಯಾಕತ್ತದ್ರಿಪ್ಪ, ಹಾಲಿ ಹಳ್ಳ ಹರಿವತ್ನ್ಯಾಗ ಗೊಡ್ಡೆಮ್ಮಿ ಚಿಂತಿ ನಾ ಯಾಕ ಮಾಡ್ಲತ್ತನ್ನತ್ತ ಬಸವಣ್ಣ.
ಹಾ ಹಾ. ಹೌದು ಹೌದು ಹೌದು, ಕರೆ ಅದ ಮಾತಾ.
ನನ್ನ ಮನೆ ಮುಂದೆ ಹಾಲಿ ಹಳ್ಳ ಹರಿಯಾಕತ್ತದ, ಗೊಡ್ಡೆಮ್ಮಿ ಚಿಂತಿ ನಾ ಯಾಕ ಮಾಡ್ಲಿ, ಕೈ ಹಿಡದಂತ ಹೆಂಡತಿ ಮತ್ತೊಬ್ಬರ ಪಾಲಾಗ್ಲಿ, ನಾ ಹಡದಂತ ಮಕ್ಕಳು ಕಡದ ಹದಿನಾರು ತುಂಡಾಗ್ಲಿ, ಕರೆ ದಾಸೋಗ ಮಾಡುದು ಬಿಡ್ಲಾರೆ, ದಾಸೋಗ ಮಾಡುದು ಹೊಟ್ಟೆ ಬಿಡುದಿಲ್ಲ ಅನ್ನತ್ತ ಬಸವಣ್ಣ.
ಹೌದು. ಹೌದ್. ಹೌದು. ಹಾ ಹಾ. ಹೌದಾ? ಹಾ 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 ಹಾ.
ಕಲ್ಯಾಣ ಪಟ್ಟಣಕ್ಕೆ ಹೋದವ್ರು ಸಾಕಷ್ಟು ಮಂದಿ ಇರ್ಬೋದಿಲ್ಲಲ್ಲ,
ಅದಾರಿ ಅದಾರಿಪ್ಪ ಅದಾರ.
ಈ ಸದ್ಯ ಹೋಗಿ ನೋಡಿ ಕಲ್ಯಾಣದಾಗ ಬಸವಣ್ಣ ಆಗಿನ ಕಾಲಕ್ಕೊಂದು ಲಕ್ಷ ಮಂದಿಗೆ ಊಟ ಮಾಡಿಸ್ತಿದ್ನಲ್ಲ, ಅವನ ಧರ್ಮ ಪತ್ನಿ ಆಗಿರುವಂತ ಗಂಗಮ್ಮ ತಾಯಿ ನೀಲಮ್ಮ ಶರಣೆತ್ತಿದ್ರಲ್ಲ, ಅವರೆಲ್ಲ ಆ ಪರ್ಯಾಣದಾಗ ಹಾಕಿರುವಂತ ಗಂಜಿ ಬರದು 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 ಆ ಮುಸುರಿ ಎಲ್ಲ ಹೋಗಿ ನಿಂತು ಆ ದೊಡ್ಡ ಹೊಂಡಾಗಿತ್ತದ.
ಹಾ ಹಾ. ಏನಾಗ್ಯದ? ಹಾ ಹಾ. ಹೌದ್. ಬಡ್ದು ಹಾ ಹಾ.
ಮುಸುರಿ ಮುಸುರಿ ಹೋಗಿ ನಿಂತು ಆಗಿನ ಕಾಲಕ್ಕೆ ಮುಸುರಿ ನಿಂತು ದೊಡ್ಡ ಹೊಂಡ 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 ಆಗಿ ಆ ಗಂಜಿ ನಿತ್ತು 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 ದೊಡ್ಡ ಕೆರೆಯಾಗಿತ್ತದೇ.
ಹಾ ಹಾ. ಹೊಂಡಾಗಿದ್ರಿಪ್ಪ. ಹಾ ಹಾ.
ಅದಕ್ಕೆ ಗಂಜಿ ನಿತ್ತು ಸಲುವಾಗಿ ಆಗಿನ ಕಾಲಕ್ಕ ಆ ಗಂಜಿ ಕೆರಿ ಗಂಜಿ ಕೆರಿ ಗಂಜಿ ಕೆರಿ ಅಂತಾರೆ.
ಹಾ ಹಾ.
ಈ ಸದ್ಯ ಹೋಗಿ ನೋಡಾಕ್ ಸಿಗ್ತದದು.
ಸಿಗ್ತದ್ರಿಪ್ಪ ಸಿಗ್ತದ.
ಕಲ್ಯಾಣ ಪಟ್ಟಣಕ್ಕೆ ಎರಡು ಕೆರೆ ಅದಾವು, ಒಂದು ನೀರಿನ ಕೆರಿ, ಒಂದು ಗಂಜಿ ಕೆರಿ ಅಂತಾರಿನ ಗಂಜಿ ಕೆರಿ.
ಹಾ ಹಾ. ಯಾವ? ಹೌದಪ್ಪ ಹೌದು.
ಬಸವಣ್ಣ ಅನ್ನದಾನ ಮಾಡಿ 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 ಆ ಬಸವಣ್ಣನ ಮುಸುರಿ ನಿತ್ತಂತ ಜಾಗ ಈ ಸದ್ದು ಹೋಗಿ ನೋಡಾಕ್ ಸಿಗ್ತದ, ಗಂಜಿ ಕೆರಿ ಅಂತ ಆಗಿ ಹೋಗ್ಯದ.
ಹಾ ಹಾ. ಹೌದ್.
ಪುಣ್ಯಾತ್ಮರೇ ಪುಣ್ಯಾತ್ಮರೇ, ಬಹಳ ಲಕ್ಷಿಟ್ಟು ಕೇಳಿ.
ಹಾ ಹಾ. ಹಾ ಹಾ. ಏನ್ರಿಪ್ಪ ಅದು ಮಾತಾ?
ಏನು ಮಾತಂದ್ರ ದಾನ ಧರ್ಮ ವಿಷಯ ಐತಿ.
ಏನ್ರಿ ಅದು? ಐತಿ.
ನಮ್ಮ ಬೂಜಾಳ ಸಿದ್ದು ಮಾಸ್ತರ ಧರ್ಮದ ವಿಷಯ ತನ್ನ ಮತಿಗೆ ನೆಲಕದಟ್ಟು ಬೆಳೆಸ್ಯಾನ ಕರೆ.
ಹೌದಾ?
ನೀವೆಲ್ಲ ರಾಯಬಾಗ್ ತಾಲೂಕು ಬೆಳಗಾವಿ ಜಿಲ್ಲಾದವ್ರು ಅದಿರಿ.
ಅದಾರಿಪ್ಪ.
ಇದೇ ಬೆಳಗಾವಿ ಜಿಲ್ಲಾ.
ಹೌದಾ?
ಎಲ್ಲಿ ಶಾಂತಾರಿ? ಇದೇ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕ
ಹಾ ಹಾ ಏನಾಯ್ತ್ರಿಪ್ಪ ರಾಮದುರ್ಗ ತಾಲೂಕದಾಗ?
ಶಿರಸಂಗಿ ಅನ್ನುವಂತ ಊರೈತಿ, ನೀವು ಕೇಳಿದ ಹೆಸರ ಶಿರಸಂಗಿ ಲಿಂಗರಾಜಿ ದೇಸಾಯಿ ಅತ್ತಾಗಿ ಹೋದ.
ಹಾ ಹಾ ಕೇಳ್ಯಾರಪ್ಪ. ಹೌದ್ ಹೌದಾ?
ಹೌದಿಲ್ಲ? ಶಿರಸಂಗಿ ಲಿಂಗರಾಜಿ ದೇಸಾಯಿಗ ಆರು ಮಂದಿ ಹೆಂಡ್ರು, ಒಬ್ಬಕ್ಕೆ ಹೊಟ್ಟಿಲೇನು ಮಕ್ಕಳು ಆಗಲಿಲ್ಲ.
ಹಾ ಹಾ ಹೌದು ಹೌದು.
ಯಾರಿಗಿ? ಲಿಂಗರಾಜ್ ದೇಸಾಯಿಗೆ.
ಆರು ಮಂದಿ ಹೆಂಡ್ರು, ಒಬ್ರಿಗೆ ಮಕ್ಕಳಿಲ್ಲ.
ಆರು ಮಂದಿ ಹೆಂಡ್ರ ಕಡೆ ಲಿಂಗರಾಜ ದೇಸಾಯಿಗೆ ಒಬ್ಬಕ್ಕಿನೂ ಒಬ್ಬಕ್ಕಿ ಹೊಟ್ಟಿಲೇನು ಮಕ್ಕಳಾಗ್ಲಿಲ್ಲ.
ಹಾ ಹಾ ಹೌದ್.
ಆಸ್ತಿ ಎಟ್ಟು ಲಿಂಗರಾಜ ದೇಸಾಯಿಗೆ?
ಎಷ್ಟ್ರಿಪ್ಪ?
ಆರು ನೂರು ಎಕರೆ, ಆರು ನೂರು ಎಕರೆ ಲಿಂಗರಾಜ ದೇಸಾಯಿಗೆ.
ನೋಡ್ ನೋಡಿ ಏನ್ ಮಾಡ್ತಿ ಶಿವಪ್ಪಣ್ಣ.
ಆರು ನೂರು ಎಕರೆ ಒಬ್ಬಕ್ಕಿ ಹೊಟ್ಟಿಲೇನು ಮಕ್ಕಳಾಗ್ಲಿಲ್ಲ.
ಹೌದಾ?
ಇದೇ ಅತನಿ ಮುರುಗೇಂದ್ರ ಮುತ್ತನ ಮಠಕ್ಕೆ ಬಂದ ಲಿಂಗರಾಜ ದೇಸಾಯಿ.
ಹಾ ಹಾ ಏನಾಯ್ತ್ರಿಪ್ಪ?
ಯಪ್ಪ, ಆರು ನೂರು ಎಕರೆನು ನಿಮ್ಮ ಮಠಕ್ಕೆ ಮಾಡ್ತೀನಿ ಭಗವಂತ, ನೀವೇ ತಗೋರಿ ನನ್ನ ಆಸ್ತಿ ಅಲ್ಲ ಅಂದ.
ಹಾ ಹಾ ಹೌದು.
ಅತನಿ ಮುರುಗೇಂದ್ರ ಮುತ್ಯ ಅನ್ನತ್ತ,
ಏನಂದ್ರ ಮುತ್ಯಾರು?
ದೇಸಾಯಿ, ನನ್ನ ಲಂಗಟನೆ ನನಗೆ ಒಕ್ಕೊಂಡ್ ಹಾಕೊಳ್ಳೋದಾಗುದಿಲ್ಲ,
ಹೌದು. ಹಾ ಹಾ ಆಸ್ತಿ ತಗೊಂಡ್ ನಾ ಏನ್ ಮಾಡ್ಲಿ ಅಪ್ಪ?
ನಿನ್ನ ಆರು ನೂರು ಎಕರೆ ಆಸ್ತಿ ತಗೊಂಡ್ ನಾನು ಮಾಡ್ಲಿ, ಯಾವ ಮಗನು ದತ್ತಕ್ಕೆ ತಗೋಬೇಡ ದೇಸಾಯಿ ಅನ್ನತ್ತ.
ಹೌದಾ? ಹೌದ್ ಹೌದ್.
ದತ್ತಕ್ಕೆ ತಗೊಂಡಂದ್ರ ಒಬ್ಬ ಮಗ ಅಟ್ಟೆ ಉಣ್ತಾನ ಆಸ್ತಿ.
ಹೌದಾ?
ಈ ಭೂಮಿ ಮ್ಯಾಗಿರುವಂತ ಮಕ್ಕಳೆಲ್ಲ ಎಲ್ಲಾ ಮಕ್ಕಳು ನನ್ನ ತಿಳ್ಕೋ ದೇಸಾಯಿ, ಶಿಕ್ಷಣ ಸಂಸ್ಥೆ ಕೊಟ್ಟು ಬಿಡಪ್ಪ, ಈ ಭೂಮಿ ಮ್ಯಾಗಿರುವಂತ ಮಕ್ಕಳೆಲ್ಲ ನನ್ನ ಅತ್ತ ತಿಳ್ಕೋ ಅಂತ ಹೇಳ್ದ ಆತನಿ ಮುರುಗೇಂದ್ರ ಮುತ್ಯ.
ಹಾ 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 ಹೌದ್ ಹೌದು.
ಯಾಕಾಗೋಲ್ಯಾಕೆಪ್ಪ ಅಂತ ಹೇಳಿ ಶಿರಸಂಗಿ ಲಿಂಗರಾಜಿ ದೇಸಾಯಿ ಆ ಒಂದು ಶಿಕ್ಷಣ ಸಂಸ್ಥೆ ಬರೆದು ಕೊಟ್ಟ.
ಹಾ ಹಾ ಏನ್ ಮಾಡಿದನ್ರಿಪ್ಪ? ಹಾ ಹಾ
ಎಷ್ಟು ಬರೆದು ಕೊಟ್ಟ?
ಎಷ್ಟ್ರಿಪ್ಪ ಅದು?
ಐದು ನೂರ ತೊಂಬತ್ತ ನಾಲ್ಕು ಎಕರೆ ಆಸ್ತಿ ಬರೆದು ಕೊಟ್ಟ.
ಹೌದ್.
ಎಷ್ಟು ಎಕರೆ?
ಐದುನೂರ ತೊಂಬತ್ನಾಲ್ಕು ಎಕರೆ ಆಸ್ತಿ ಬರ್ದು ಕೊಟ್ಟ.
ಐದು ನೂರ ತೊಂಬತ್ತ ನಾಲ್ಕು ಎಕರೆ ಆಸ್ತಿ ಬರೆದು ಕೊಟ್ಟ.
ಹೌದ್
ಆರು ಎಕರೆ ಮತ್ತೆ ತಾ ಉಳಿಸ್ಕೊಂಡ.
ಹೌದ್
ಯಾಕ? ಇಬ್ರು ಮಾದೇವಿ ತಾಯಿ ಲಿಂಗರಾಜ್ ದೇಸಾಯಿ ಜೀವಂತದಾರ.
ಹೌದ್ ಹೌದು.
ನಾವು ಜೀವಂತಿರುತ್ತಾನ ನಮ್ಮ ಹೆಸರೇ ಇರ್ಲಿ, ನಾವು ಸತ್ತ ಮ್ಯಾಗ ಮತ್ತೆ ಯಾರಿಗಾದ್ರೂ ಕೊಟ್ರಾಯ್ತಂತೇಳಿ ಆರು ಎಕರೆ ಆಸ್ತಿ ಉಳಿಸ್ಕೊಂಡ್ರು.
ಇರ್ಲಿ, ಹಾ ಹಾ ಉಳಿಸ್ಕೊಂಡು
ಮಾದೇವಿ ತಾಯಿದು ಲಿಂಗರಾಜಿ ದೇಸಾಯಿ ಸಂಸಾರ ನಡೀತಿತ್ತು.
ಹಾ ಹಾ
ಒಬ್ಬ ಬಡ ಹೆಣ್ಮಗಳು ಕಸಕ್ ಬಂದಿದ್ಲತ್ತ ಆರು ಎಕರೆ ಭೂಮ್ಯಾಗ.
ಹೌದ್ ಹೌದ್. ಕಸ ತೆಗಿಲಕ್ ಬಂದಿದ್ರು.
ಕಸ ತೆಗಿಲಕ್ ಬಂದಿದ್ರು.
ಹೌದಾ?
ಆ ಬಡ ಹೆಣ್ಣು ಮಗಳ ಮಗನು ಆ ಹೆಣ್ಣು ಮಗಳ ಜೋಡಿ ಬಂದಿದ್ದ.
ಹೌದ್ ಹೌದ್. ತಾಯಿ ಮಗ ಇಬ್ಬರು ಕೂಡಿ ಬಂದಿದ್ರು.
ಬಂದಿದ್ರು.
ಹಾ ಹಾ
ಆರು ಎಕರೆ ಹೊಲದಾಗೆ ಒಂದು ಮಾವಿನ ಗಿಡ ಇತ್ತತ್ತ.
ಹಾ ಹಾ
ಆ ಮಾವಿನ ಗಿಡದ ಬಡ್ಡ್ಯಾಗ ಲಿಂಗರಾಜ ದೇಸಾಯಿ ಸ್ವಲ್ಪ ರೆಸ್ಟ್ ತಗೋಬೇಕತ್ತ ಮಲ್ಕೊಂಡಿದ್ದ.
ಹೌದು, ವಿಶ್ರಾಂತಿ ತಗೊಳಕತ್ತಿದ್ರು.
ವಿಶ್ರಾಂತಿ ತಗೊಂಡಿದ್ರು.
ಹೌದು.
ಆ ಬಡ ಹೆಣ್ಣು ಮಗಳೇನ್ ಕೆಲ್ಸಕ್ಕೆ ಬಂದಿದ್ರವ್ರ, ಆ ಹೆಣ್ಣು ಮಗಳ ಮಗ
ಹಾ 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 ಏನ್ ಮಾಡಿದ್ರಿಪ್ಪ ಮಗ ಅದಾವ?
ಆ ಮಾವಿನ ಗಿಡದಾನ ಹಣ್ಣು ಹೋಗಿ ಮಾವಿನ ಕಾಯಿ ನೋಡಿ ಆ ಕಾಯಿ ಮ್ಯಾಗ ಆಸೆ ಪಟ್ಟು ಒಂದು ಕಲ್ಲು ಒಗದ.
ಹಾ ಹಾ ಹೌದು, ಹಣ್ಣಿಗೆ ಕಲ್ಲು ಹೋಗದ.
ಹಣ್ಣಿಗೆ ಕಲ್ಲು ಒಗದ, ಹಣ್ಣು ಬೆತ್ತ ಕರೆ.
ಹೌದು.
ಆ ಕಲ್ಲು ಹೋಗಿ ಲಿಂಗರಾಜಿ ದೇಸಾಯಿ ತೆಲಿಗೆ ಬಡಿತು.
ಹೌದು.
ತಲೆ ಹೊಡೆದ ನೆತ್ತರ ಸೋರ್ಲಾಕತ್ತು.
ಹಾ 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 ಹಾ
ಕೂಡ್ತ್ರಿ ಮಂದಿ ಎಲ್ಲಾರು ಕೂಡಿ ನಾ ಹಿಡ್ಕೋ ನೀ ಹಿಡ್ಕೋ ಅಂತ ಹೇಳಿ ಆ ಹುಡುಗನ ಹಿಡ್ಕೊಂಡು ಎಲ್ಲಾರು ಕೂಡಿ ಬಡಿಲಾಕತ್ರು.
ಆ ಹುಡುಗನ ಹಾ ಹಾ
ಲಿಂಗರಾಜಿ ದೇಸಾಯಿ ಅಂತ ನಾ ಬಡಿಬ್ಯಾಡ್ರು, ಸಣ್ಣ ಮಗನಿಗೆ ಬಡಿಬ್ಯಾಡ್ರಿಪ್ಪ,
ಹೊಡಿಬ್ಯಾಡ್ರಿಪ್ಪ ಹೊಡಿಬ್ಯಾಡ್ರಿ, ಸಣ್ಣವ ನಾನು.
ಸಣ್ಣವನ ಗಿಡಕ್ಕೆ ಕಲ್ಲು ಒಗದ್ರ ಆ ಗಿಡ ಹಣ್ಣು ಕೊಟ್ಟದ.
ಹೌದಾ? ಹೌದು, ನನಗ್ ಬಿದ್ದದ.
ಕರೆ ನಮಗ ಮನುಷ್ಯರ ಅರುವದ, ಆಚಾರದ, ಬುದ್ಧಿ ಅದ, ನಾವು ಮನುಷ್ಯರದಾವಿ.
ಹೌದಾ? ಹೌದಾ?
ಕರೆ ನಮಗ ಕಲ್ಲು ಬಿದ್ದದಂದ್ರ ಗಿಡ ಹಣ್ಣು ಕೊಟ್ಟದ, ನಾವೇನು ಕೊಡಾಕತ್ತೇವಪ್ಪ, ಏಟ ಕೊಡಾಕತ್ತೇವಲ್ಲ ಹುಡುಗಗತ್ ಹೇಳಿ ಹೊಡಿಬೇಡ್ರಪ್ಪ ಹುಡುಗಗತ್ ಹೇಳಿ ಲಿಂಗರಾಜಿ ದೇಸಾಯಿ ಕರ್ಕೊಂಡು ಯಾವಾಗ ಹಣ್ಣಿನ ಮ್ಯಾಗ ಆಸೆ ಪಟ್ಟದ ಹುಡುಗಂದ್ರ ಈ ಆರು ಎಕರೆನು ಆ ಮಗನ ಹೆಸರಲ್ಲೇ ಮಾಡಿಟ್ಟ ಲಿಂಗರಾಜ್ ಲಿಂಗರಾಜ ದೇಸಾಯಿ.
ಹಾ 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 ಹೌದಾ? ಏನ್ ಮಾಡಿದ್ರಿಪ್ಪ? ಹಾ ಹಾ ಹೌದು ಹೌದು.
ಸಿದ್ದು ಅಣ್ಣ, ಏ ಬೂದ್ಯಾಳ ಸಿದ್ದು ಅಣ್ಣ,
ಹಾ ಹಾ ಹೇಳ್ರಿ ಹೇಳ್ರಿಪ್ಪ ಹೇಳ್ರಿ.
ಲಿಂಗರಾಜ ದೇಸಾಯಿದ ಆರು ನೂರು ಎಕರೆ ಆಸ್ತಿ ಈ ಸದ್ದು ಬೆಳಗಾವ್ ಹೋಗಿ ನೋಡಿದ್ರೆ ಸಿಗ್ತದ ಕೂನದ.
ಹೌದಾ? ಸಿಗ್ತದ್ರಿಪ್ಪ.
ಯಾವಾಗ ಬೆಳಗಾವ್ ಕೆ ಎಲ್ ಆಸ್ಪತ್ರೆ ಅದ.
ಹಾ ಯಾವಾದ್ರಿ? ಹೌದಾ?
ಆ ಬೆಳಗಾವ್ ಕೆ ಎಲ್ ದವಾಖಾನಿ ಇದೇ ಸಿರಸಂಗಿ ಲಿಂಗರಾಜ ದೇಸಾಯಿ ಕೊಟ್ಟಂತ ದಾನದು ದಾನ ಐತಿಲ್ಲ ನೋಡ ಕೂನ ಐತಿಲ್ಲ.
ಹಾ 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 ಐತ್ರಿಪ್ಪ ಐತಿ.
ಬಿಜಾಪುರದಾಗ ಬಿ ಎಲ್ ದವಾಖಾನಿ ಐತಿ.
ಐತ್ರಿಪ್ಪ ಐತಿ.
ಆ ಬಿಜಾಪುರದ ಬಿ ಎಲ್ ದವಾಖಾನಿ ಬಂಗಾರಮ್ಮ ಅನ್ನುವಂತ ಹೆಣ್ಮಗಳು ಎಷ್ಟು ಒಂದು ನೂರ ಎಪ್ಪತ್ತು ಎಕರೆ ಆಸ್ತಿ ದಾನ ಕೊಟ್ಟಾಳ.
ಹಾ ಹಾ ಎಷ್ಟು ದಾನ ಕೊಟ್ಟಾರ್ರಿಪ್ಪ?
ಅದು ಬಿಜಾಪುರ ಬಿ ಎಲ್ ಉಳ್ದದಿಲ್ಲ ಕೂನ.
ಉಳ್ದದ್ರಿಪ್ಪ ಉಳ್ದದ.
ಮತ್ತ ಇಟ್ಟು ಮಂದಿ ದಾನ ಮಾಡ್ಯಾರ ಸಿದ್ಧಾರೂಢ, ಹೌದಿಲ್ಲ?
ಹಾ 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 ಹಾ
ಧರ್ಮದಿಂದ ಯಾರಿಗೆ ಏನಾಗ್ಯದ ಹೇಳು ಪುಣ್ಯಾತ್ಮ.
ಹೇಳ್ತಾರ ಅವರು, ಮುಂದಿನ ಸಂಧಿ ಹೇಳ್ತಾರೆ ಸದ್ದ.
ಹೇಳತ್ತ ಕೇಳಕತ್ತಿ, ನಿನ್ ಮ್ಯಾಗ ದುಶ್ಮನ್ ಇಲ್ಲ, ನಿನ್ ಮ್ಯಾಗ ವೈರಿ ಇಲ್ಲ.
ಹೌದಾ? ಹೌದಾ?
ಧರ್ಮ ಸಾಕಷ್ಟು ಮಂದಿಗೆ ಮೋಸ ಮಾಡ್ತದ, ಹೌದಿಲ್ಲ?
ಹೌದ್ ಹೌದು. ಹೌದಾ?
ಇಲ್ಲಿ ನಾವೊಬ್ಬ ಹಿಂದೂ ಅದೀನಿ, ಹೌದಿಲ್ಲ?
ಹಿಂದೂ ಅದೇವ್ರಿಪ್ಪ. ಹಾ
ಸಾಕಷ್ಟು ಮಂದಿ ಇಸ್ಲಾಂ ಸಮಾಜದವ್ರು ಅದಾರ, ಹೌದಿಲ್ಲ?
ಅದಾರಿ. ಹಾ ಹಾ
ನಾವ್ ಮಾಡೋ ಪೂಜೆನೇ ಶ್ರೇಷ್ಠ ನಾವು ಹಿಂದೂ ಅಂತೇವಿ.
ಹಾ ಹಾ
ಏ ನಾವ್ ಮಾಡೋ ನಮಾಜ್ ಇಸ್ಲಾಂ ಸಮಾಜದವ್ ಅತ್ತಾನ.
ಅತ್ತಾರಿಪ್ಪ.
ನನ್ನ ಧರ್ಮನೇ ಶ್ರೇಷ್ಠ ನಾವ್ ಅಂತೇವಿ.
ಹಾ ಹಾ
ಇಸ್ಲಾಂ ಸಮಾಜದವ್ ನಮ್ಮ ಧರ್ಮನೇ ಶ್ರೇಷ್ಠ ಅವ ಆತನ ಯಾಕ್ರಿ ಹೇಳ ಅತ್ತಾರಿಲ್ಲ?
ಅತ್ತಾರ ಅತ್ತಾರಿಪ್ಪ. ಹೌದಾ?
ಮತ್ತ ಯಾವ ಧರ್ಮ ಶ್ರೇಷ್ಠ?
ಬೇಕಲ್ಲ.
ನಾ ಹೋದ ಪರದ ಹೇಳಿನಿ,
ಏನಂತ ಹೇಳಿರಿ ಸಿದ್ದು ಸರ್ಗಿ?
ಸ್ವದಾನ ಪರಾವಲಂಬಿ ದಾನ, ಸ್ವ ಅವಲಂಬಿ ದಾನ, ಸಹಜ ದಾನ.
ಹಾ ಹಾ ಹೌದ್. ಹೌದಾ? ಹೌದ್.
ದಾನಗಳಲ್ಲಿ ಮೂರು ಪ್ರಕಾರ ದಾನದಾವು.
ಅದಾರಿಪ್ಪ.
ಧರ್ಮಗಳಲ್ಲಿ ಎಷ್ಟು ಪ್ರಕಾರ ಧರ್ಮದಾವು
ಹೇಳತ್ತೇಳಿ ಹೇಳಿಲ್ಲ ಅವರು.
ಹೇಳ್ರಿ, ಅದ್ರಾಗೇನ್ ತಪ್ಪಿಲ್ಲ.
ಹೌದಾ?
ಇನ್ನು ನಾ ಕೇಳುವಂತ ಪ್ರಶ್ನೆಗೆ ಉತ್ತರ ಕೊಟ್ಟಾನ ಕೇಳಿರಿ ನೀವೆಲ್ಲ ಜನತಾ.
ಏನ್ರಿ ಅದು ಪ್ರಶ್ನೆ ಕುತ್ರ?
ಆ ಅಣ್ಣ ಸ್ವಲ್ಪ ಶಾಂತ ಆಗ್ಯಪ್ಪ ಒಟ್ಟ.
ಸ್ವಲ್ಪ ಶಾಂತ್ರ, ಯಾಕಂದ್ರ ವಿಷಯ ಹಂಗ ನಡೆದದ.
ಹೌದ್
ಕಬ್ಬಿಗೆ ಜೇನಿಟ್ಟಂಗಾಗ್ಯದ ವಿಷಯ.
ಹೌದ್ ಹೌದ್
ಕಬ್ಬಿನೊಳಗುನು ಸೀನಿ ಅದ, ಕಬ್ಬಿನ ಹೊರಗೆ ಜೇನು ಸೀನಿ ಅದ, ನಡು ಸಿಬಿ ಕೆಟ್ಟ ಅಡ್ಡದ.
ಹೌದಾ? ಹಾ, ವಿಷಯ ಹೆಂಗ್ ಗಂಭೀರ ಅದ, ಜನ ನಂಗೆ ಶಾಂತತೆ ಕೂತವ.
ಶಾಂತ ಕೂತೀರಿ.
ಹೌದಾ?
ಇವತ್ತ ನಾ ಕೇಳಿರುವಂತ ಪ್ರಶ್ನೆಕ
ಉತ್ತರ ಏನ್ ಕೊಟ್ಟಾರಿಪ್ಪ?
ಉತ್ತರ ನಮ್ಮ ಸಿದ್ದು ಮಾಸ್ತರ್ ಹೇಳ್ಯಾನ.
ಏನತ್ತ ಹೇಳ್ಯಾರಿ ಸರ್ಗಳು?
ಸತ್ಯ ಧರ್ಮರ ಮಾರ್ಗವತ್ ನೀವು ಹಾಡ್ತೀರಿ, ನಾವು ಹಾಡ್ತೇವಿ.
ಹೌದ್ ಹೌದಾ?
ಸತ್ಯ ಧರ್ಮರು ನಿಮಗ ಯಾರಿಗೆ ಕರೆದಾರತ್ ನಾ ಕೇಳಿದ್ಯಾ?
ಹಾ ಹಾ, ಅವ್ರೇನ್ ಕೊಟ್ಟಾರಿಪ್ಪ ಉತ್ತರ?
ಇಲ್ಲ, ತಮ್ಮ ಮತ್ತಿಗೆ ನಡ್ಕದ ಹೇಳಿರ್ ಕರೆ.
ಹಾ ಹಾ
ಸಮೀಪ ಬಂದಿರಿ. ಇದೊಂದು ಪ್ರಶ್ನೆಕ್ಕ ಸ್ವಲ್ಪ. ಇನ್ನೊಂದು ಪ್ರಶ್ನೆ ಏನೈತಿಲ್ಲ, ಇನ್ನೊಂದು ಪ್ರಶ್ನೆ ಏನು ಕೇಳಿದ್ನಲ್ಲ, ಅಕ್ಕ ಮಾಯವನು ಏನು ಉತ್ತರ ಕೊಟ್ಟಿರಲ್ಲ, ಅದು ಏನು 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 ಅಡ್ಡಿಲ್ಲ, ಸರಿಯಾಗಿ ಉತ್ತರ ಹೇಳಿರಿ, ಏನು ತಪ್ಪಿಲ್ಲ.
ಹಾ ಹಾ ಹೌದಾ? ಹೌದಾ? ಹಾ ಹಾ ತಪ್ಪಿಲ್ಲ.
ಇನ್ನು ಸತ್ಯ ಧರ್ಮರ ಮಾರಾಗು ನಮ್ಮ ಹಾಡಿನ ಭೇದಲ್ಲಿದ್ದಾವು, ಇದ್ರಾಗ ಯಾರು ಧರ್ಮವಂತರ ಅದಾರ ಅಂತ ನಾ ಕೇಳಿದ್ಯಾ.
ಹಾ ಹಾ ಹೌದು, ಅವ್ರೇನ್ ಹೇಳಿದ್ರಿಪ್ಪ?
ಮಾಳಿಂಗರಾಯ ಧರ್ಮದಿಂದ ನಡೆದಾನ ಅಂತ ಹೇಳಿದ್ರಿ ಕರೆ, ಹೌದಿಲ್ಲ?
ಹೌದಾ? ಹೌದ್.
ಮತ್ತ ಮಾಳಿಂಗರಾಯ ಅಷ್ಟೇ ಧರ್ಮವಂತ ನಡೆದ, ಮತ್ತ ಉಳ್ದವ್ರೆಲ್ಲ ಧರ್ಮವಂತರ ಅಲ್ಲೇನು?
ಹಾ ಹಾ ಹೌದು ಹೌದ್ರಿಪ್ಪ.
ಅವರು ಧರ್ಮವಂತರಲ್ಲ, ಹೌದಿಲ್ಲ?
ಹೌದಾ? ಹೌದು, ಅವರು ಧರ್ಮವಂತ್ರೆ.
ಈ ಸದ್ಯ ಕಲಿಯುಗದಾಗ ನಡೀತದ ನೋಡಿರಿ ನೀವೆಲ್ಲ.
ಏನದು?
ಅದ್ಮಾಪುರ ಬಾಳುಮುತ್ಯನ ಕುರಿ ಅದಾವ.
ಅದಾವ್ರಿಪ್ಪ.
ಆ ಬಾಳುಮುತ್ಯನ ಕುರಿಗಳಲ್ಲಿ ಹೋಗಿ ನೋಡಿದ್ರ
ಹಾ ಹಾ ಏನ್ ಕಾಣ್ತವ?
ಆ ಕುರಿಗಳಲ್ಲಿ ಕುರಿ ಹಿಂಡುದೆಲ್ಲ ನೋಡೇವಿ, ಹಿಂಡ್ಕೋತೇವಿ.
ಹೌದು
ಆಡು ಹಿಂಡುದು ಹಾಲು ಹಿಂಡುದು ಹಿಂಡ್ಕೋತೇವಿ, ನೋಡೇವಿ.
ಹೌದಾ?
ಅದ್ಮಾಪುರ ಬಾಳುಮುತ್ಯನ ಕುರಿ ಒಳಗ ಟಗರು ಸಹಿತ ಹಾಲು ಹಿಂಡತಾವ್ರಿ.
ಹಾ ಹಾ
ಯಾಕ್ರಿ ಯಾರ ಟಗರು ಸಹಿತ ಹಾಲು ಹಿಂಡತಾವ?
ಹೌದಾ?
ಮತ್ತ ಅದ್ಮಾಪುರ ಬಾಳುಮುತ್ಯ ಧರ್ಮ ಅಂತ ಅದಾನತ್ತಿಯೋ ಏನ ಇಲ್ಲತ್ತಿಯೋ?
ಹೌದು ಹೌದು ಹೌದಪ್ಪ.
ಅದಾನೇ ಧರ್ಮ ಅಂತ.
ಹೌದಾ?
ಆಗಿನ ಕಾಲಕ್ಕೆ ಅದ್ಮಾಪುರ ಬಾಳುಮುತ್ಯ ಮಾಡಿರುವಂತ ಪವಾಡ ಒಂದಲ್ರಿ ಎರಡಲ್ರಿ.
ಹೌದಾ? ಹಾ ಹಾ
ಅವನ ಮೊದಲಿನ ಹಿರಿಯರು ಯಾವ್ರವ್ರು?
ಯಾವ್ರಿಪ್ಪ ಅವ್ರೂರ?
ಬಿಜಾಪುರ ಜಿಲ್ಲಾ, ಬಿಜಾಪುರ ತಾಲೂಕ, ಸಣ್ಣ ಹಳ್ಳಿ ತೊರವಿ ಊರ.
ಹೌದಾ?
ಆ ಅದ್ಮಾಪುರ ಬಾಳಮುತ್ಯನ ಹಿರಿಯರು ಇದ್ದಂತ ಊರ ಸಣ್ಣ ಹಳ್ಳಿ ತೊರವಿ ಊರ.
ಹಾ ಹಾ ಹೌದಾ?
ಆ ತೊರವಿ ಊರು ಬರ ಬಿತ್ತು.
ಹಾ ಹಾ
ತೊರವಿ ಊರು ಬರ ಬಿದ್ದು ಕಾಲಕ್ಕ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕ ಅರಬಾವಿ ಊರಿಗೆ ಬಂದ್ರ. ಅರಬಾವಿಗೆ ಆ ಅರಬಾವಿ ಊರಾಗೂ ಹೊಟ್ಟೆ ತುಂಬಲಿಲ್ಲ.
ಹೌದೌದು. ಹಾ, ಎಲ್ಲಿ ಬಂದ್ರಿಪ್ಪ?
ಎಲ್ಲಿ ಹೋದ್ರು? ಆ ಕೊಲ್ಲಾಪುರ ಜಿಲ್ಲಾ ಅಕ್ಕುಳ ಅನ್ನುವಂತ ಊರಿಗೆ ಹೋದ್ರ. ಅಕ್ಕುಳ, ಹೌದಿಲ್ಲ?
ಹಾ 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 ಹೌದಾ?
ಅಲ್ಲಿಂದ ಕುರಿ ತಿರ್ಕೊಂಡ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ
ಹಾ, ಎಲ್ಲಿ ಹೋದ್ರಿಪ್ಪ?
ಅದಮಾಪುರ ಬಾಳುಮುತ್ಯ ಅದಮಾಪುರಕ್ಕೆ ಹೋಗಿ ತನ್ನ ದೇಹ ಬಿಟ್ಟ.
ಹಾ ಹಾ.
ಹೆಜ್ಜೆ ಹೆಜ್ಜೆ ಹೆಜ್ಜೆಗೆ ಪಾವಡ ಮಾಡಿಟ್ಟ.
ಹೌದ್.
ಹೌದಿಲ್ಲ? ಈ ಸದ್ದ ಹೋಗಿ ನೋಡಿದ್ರ ನಮ್ಮ ಹಾಲ ಮತದ ಕಾಶಿ ಅಂತಾರ ಅದಕ್ಕ.
ಹೌದ್ ಹೌದು. ಹಾ ಹಾ. ಹಾಲು ಮತ್ತದ ಹೌದಪ್ಪ ಹೌದು.
ಕಾಶಿ ಅಂತಾರ. ಮುಗುಳುಕೋಡಿ ಎಲ್ಲ ಮುತ್ಯ, ಬಾಗಲಕೋಟೆ ಲಡ್ಡು ಮುತ್ಯ.
ಏನಾಯ್ತ್ರಿಪ್ಪ? ಹೌದಾ?
ಸಣ್ಣ ಹುಡುಗಿದ್ದಾಗ ಇದೇ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕ ಸಣ್ಣ ಹಳ್ಳಿ ಮುಗುಳುಕೋಟದಾಗ ಹುಟ್ಟಿ ಬಂದ ಯಾರೋ ಲಡ್ಡು ಮುತ್ಯ.
ಹೌದಾ? ಹಾ ಹಾ. ಏನಾಯ್ತ್ರಿಪ್ಪ?
ಮೊದಲನೇ ಹೆಸರು ಒಂದು ಮಲ್ಲಪ್ಪ.
ಹೌದಾ?
ಸಣ್ಣ ಹುಡುಗಿದ್ದಾಗ ಹುಚ್ಚ ಮಲ್ಲಪ್ಪ ಹುಚ್ಚ ಮಲ್ಲಪ್ಪ ಅಂತಿದ್ರ ತವಗ.
ಆಹಾ.
ಅವ್ರವ್ವ ಸಣ್ಣವಿದ್ದಾಗ ಅಂಗಿ ಸೊನ್ನಿ ಹಾಕಿ ಕಳ್ಸಕ್ರಿ.
ಏನ್ ಮಾಡವ್ರಿ ಲಡ್ಡು ಮುತ್ಯ?
ಲಡ್ಡು ಮುತ್ಯ ಹುಟ್ಟಂತ ಅಂಗಿ ಸೊನ್ನಿ ಕಳೆದು ಅಂಟಕ್ಕ ಲಡ್ಡು ಸುತ್ತಕೊಂಡು ಬತ್ತಲೆ ತಿರುಗ್ತಿಂದತ್ತ ಲಡ್ಡು ಮುತ್ಯ.
ಹೌದಾ? ಹೌದು ಹೌದು ಹೌದು.
ಹೌದಿಲ್ಲ?
ಹೌದಾ?
ಅವಾಗ ಬತ್ಲೆ ತಿರುಗಿ ಲಡ್ಡು ಸುತ್ತಕೊಂಡು ತಿರುಗೋ ಸಂಬಂಧ ಲಡ್ಡು ಮುತ್ಯ ಲಡ್ಡು ಮುತ್ಯ ಲಡ್ಡು ಮುತ್ಯ ತಾಗಿ ಹೋದ.
ಹೌದು ಹೌದು.
ಹಾಲು ಮತ್ತಾಗ ಸಾಕಷ್ಟು ಮಂದಿ ಧರ್ಮವಂತರ ಪುಣ್ಯಾತ್ಮರೇ.
ಹೌದಾ?
ಇರಲಿ.
ಹಾ ಹಾ.
ಆ ವಿಷಯ ನನಗೊಂದು ಪ್ರಶ್ನೆ ಕೇಳ್ಯಾನ ಸಿದ್ದು ಮಾಸ್ತಾರ.
ಏನಪ್ಪ ನಿಮ್ಗೊಂದು ಕೇಳ್ಯಾರ?
ಏನು ನನಗ ಪ್ರಶ್ನೆ ಕೇಳ್ಯಾರಂದ್ರ, ಆ ಮಾತಿಲ ಹೇಳ್ಯಾನ ಮಾದಣ್ಣ, ಕವಿತ ಕಟ್ಯಾನ ಅಮ್ಮಣ್ಣ, ತಮೋಕ್ಷಿದ್ನ ಮಾರ್ಗದವ್ರು ಹಾಡ್ತೀರಿ ಗುರುಗಳ.
ಏನ್ರಿ ಅದು? ಹಾ ಹಾ. ಹಾ ಹಾ.
ಆ ನಿಮ್ಮಲ್ಲಿ ಮಾಧುಲಿಂಗನ ಸಣ್ಣವದಾನ, ಅಮೋಘ ಸಿದ್ಧ ಹಿರಿಯವದಾನ.
ಹೌದಾ? ಹಾ ಹಾ.
ಮತ್ತ ಸಣ್ಣ ಹೆಂಗ ಮಾತಿಲೆ ಹೇಳ್ದ, ಅಮೋಘ ಸಿದ್ಧ ಹೆಂಗ ಕವಿತ ಕಟ್ಟದ, ಇದು ಉಲ್ಟಾ ಹಾಕದ ಅಂತ ಹೇಳ್ತಾರ.
ಹೌದು ಹೌದು.
ಸಿದ್ದು ಅಣ್ಣನ ಸಂಕಲ್ಪ ಹಂಗ.
ಹೌದು.
ಹಿಂಗ ಸಿದ್ದು ಅಣ್ಣ,
ಏನ್ರಿಪ್ಪ?
ನಮ್ಮ ಹೊಟ್ಟಿನ ಒಬ್ಬ ಮಗ ಹುಟ್ಟದ ತಿಳ್ಕೊ.
ಹಾ ಹಾ. ಹುಟ್ಟ್ಯಾನ್ರಿಪ್ಪ.
ನಮ್ಮ ಅಪ್ಪ ಇದ್ದವ, ನಮ್ಮ ಅಪ್ಪ ತೀರ್ಕೊಂಡು ಹೋದ ಬಳಕ ನಮ್ಮ ಅಪ್ಪನ ಹೆಸರ ನಮ್ಮ ಮಗನಿಗೆ ಇಡ್ತೇವಿ.
ಹಾ ಹಾ. ಹೌದಾ? ಇಡ್ತಾರಿಪ್ಪ, ಆ ಪುಟ್ಟಿ ಬಂದಂತಾರ.
ಇಡ್ತೀರಿಲ್ಲ?
ಹೌದಾ?
ಅಪ್ಪ ಹುಟ್ಟಿ ಬಂದನಂತೇಳಿ ನಮ್ಮ ಮಗನ ಹೆಸರು ಅಪ್ಪನ ಹೆಸರೇ ಮುತ್ತನ ಹೆಸರ ಅಪ್ಪನ ಹೆಸರ ಇಡ್ತೇವೆ.
ಹೌದಾ?
ಅಪ್ಪನ ಹೆಸರು ಕರೆದ್ರೆ ಏಕ್ ವಚನ ಹಾಕದ ತಿಳ್ಕೊಂಡ ಆ ಹುಡುಗನ ಹೆಸರು ಸಂಗಪ್ಪ ಏನೇ ಇರ್ಲಿ ಕರೆ, ಆ ಹುಡುಗಗೆ ಏನಂತ ಕರಿತೇವಿ?
ಹಾ ಹಾ. ಹಾ ಹಾ.
ಮುತ್ತಪ್ಪ ಅಂತ ಕರಿತೇವಿ.
ಹೌದ್ ಹೌದ್.
ಕರಿತೇವಿ ಇಲ್ಲ?
ಹೌದಾ?
ಹಂಗ ಅಮೋಘ ಸಿದ್ಧನ ಮಾಯದ ಮಗ ಏನಿದ್ನಲ್ಲ ಮಾದಣ್ಣ, ಅವ ಅಮೋಘ ಸಿದ್ಧನ ಮಗ ತಿಳ್ಕೊಂಡೆ ನೀನು
ಹಾ ಹಾ. ಹಂಗೆ ತಿಳ್ಕೊಂಡಂಗ ಕಾಂತಾರ ಅವರು.
ಪುಣ್ಯಾತ್ಮ. ಹಂಗಲ್ಲದು.
ಹಾ ಹಾ.
ಕೈಲಾಸದಾಗ ಬ್ರಹ್ಮ ವಿಷ್ಣು ಮಹಾದೇವ ಅಮೋಘ ಸಿದ್ಧನ ಭಕ್ತಿಗೆ ಮೆಚ್ಚಿ ಆ ಮಹಾದೇವನ ಅವತಾರ ಮಾದಣ್ಣ ಆದ, ವಿಷ್ಣುವಿನ ಅವತಾರ ಮಂಗರಾಯ ಸಿದ್ಧ ಆದ, ಬ್ರಹ್ಮನ ಅವತಾರ ಕರಣಿ ಮಲಕಾರ ಸಿದ್ಧ ಆದ.
ಹೌದಾ? ಹಾ ಹಾ. ಹಾ ಹಾ. ಹೌದಾ? ಹೌದ್ ಹೌದ್.
ಹೌದಿಲ್ಲ?
ಹೌದಾ?
ಅವಾಗ ಅಮೋಘ ಸಿದ್ಧಿಗೆ ಹೇಳ್ತಾರ,
ಏನಂತ ಹೇಳಿದ ಅಮೋಘ ಸಿದ್ಧಗ?
ಅಮೋಘ ಸಿದ್ಧ ನಿನಗೊಂದು ವಸ್ತು ಕೊಟ್ಟೇವಿ, ಆ ವಸ್ತುವನ್ನು ಗುರು ತಿಳಿದು ಯಾರ ಪಾಲ ಆ ಗುರು ತಿಳಿದು ಆ ಕೊಟ್ಟವ್ರ ಪಾಲ ಕೊಟ್ಟವ್ರಿಗೆ ನೀ ಕೊಟ್ಟಂದ್ರ ಅವಾಗ ಒಂದು ಕಂಬಳಿಗೆ ಕೋಟಿ ಕಂಬಳಿ ಹಾಕಾವು, ಒಂದು ಬೆತ್ತಕ್ಕೆ ಕೋಟಿ ಬೆತ್ತ ಹಾಕಾವು, ಒಂದು ಪ್ರಸಾದ ಗಂಟಕ್ಕೆ ಕೋಟ್ಯಾನ ಕೋಟಿ ಪ್ರಸಾದ ಗಂಟಕ್ಕಾವು ಅಮೋಘ ಸಿದ್ಧ ಅಂತ ಹೇಳಿದ್ರು.
ಹಾ ಹಾ ಕೊಟ್ಟೇವಿ. ಹಾ ಹಾ. ಹೌದಪ್ಪ ಹೌದು. ಹೌದಾ? ಹೌದಪ್ಪ ಹೌದು. ಹಾ ಹಾ.
ಅದಕ್ಕಾಗಿ ಆ ಮಾದಣ್ಣ ಏನಿದ್ನಲ್ಲ, ಅವ ಮಾದಣ್ಣನೇ ಮಾದೇವನೇ ಅಮೋಘ ಸಿದ್ಧನ ಸೇವಾ ಮಾಡೋದಕ್ಕಾಗಿ ಆ ಸಾಕ್ಷಾತ್ ಪರಮಾತ್ಮ ಮಾದಣ್ಣನೇ ಮಾದೇವನೇ ಅಮೋಘ ಸಿದ್ಧನ ಮಗ ಆಗಿ ಹುಟ್ಟದ.
ಹಾ ಹಾ. ಹಾ ಹೌದು. ಹಾ ಹಾ. ಹಾ ಹಾ ವಿಷಯ ಹೌದಪ್ಪ, ಹೌದಾ?
ಉತ್ತಾರಿ ಬ್ಯಾರೆ ಐತಿ, ಅದು ಉತ್ತಾರಿ ಹಿಂಗದ.
ಹೌದ್ ಹೌದ್.
ಅದಕ್ಕಾಗಿ ಮಾದೇವ ಮಾದಣ್ಣ ಆಗ್ಯಾನ ಅಂತ ಹೇಳಿ ನಾವ್ ಏನ್ ಹಾಡ್ತೇವಿ?
ಏನಂತ ಹಾಡ್ತೇವ್ರಿಪ್ಪ?
ಮಾತಿನ ಹೇಳನ ಮಾದಣ್ಣ, ಕವಿತ್ತ ಕಟ್ಟ್ಯಾನ ಅಮ್ಮಣ್ಣ, ಕವಿತ್ತ ಕಟ್ಟ್ಯಾನ ಕಳಸ ಇಟ್ಟಾನ ಗುರು ಗೌರಿ ಸೋಮಲಿಂಗ ಅಂತ ನಾವು ಹಾಡ್ತೇವಿ.
ಕವಿತ ಕಟ್. ಹೌದ್ ಹೌದ್ ಹೌದು.
ಉತ್ತಾರಿ ಹಿಂಗದ ಪುಣ್ಯಾತ್ಮ, ನೀ ಏನೇನಾರ ಹೇಳಕತ್ತಿ ಹೇಳಿ ಬ್ಯಾಡ ಅನ್ನೋದಿಲ್ಲ.
ಹಾ ಹಾ ಹೌದು, ಅವ್ರು ತಿಳಿದಷ್ಟು ಅವ್ರು ಮಾತಾಡೋರು ಬಿಡ್ರಿ.
ಇನ್ನೊಂದು ನಮ್ಮ ಜನರಲ್ದ ನಮ್ಮ ಸಿದ್ದುಗ ಪ್ರಶ್ನೆ ಸಿಗವ ಗಪ್ ಕೊಡ್ರಿ ಒಟ್ಟ.
ಏನ್ರಿಪ್ಪ?
ಏನು ನಮ್ಮ ಜನರಲ್ದ ನಮ್ಮ ಸಿದ್ದು ಮಾಸ್ತರ್ ಪ್ರಶ್ನೆ ಅಂದ್ರ,
ಏನ್ರಿ ಮುದ್ದ?
ಈ ಮನುಷ್ಯ ಜನ್ಮಕ್ಕೆ ಎಲ್ಲರೂ ನಾವು ಹುಟ್ಟಿ ಬಂದೇವಿ,
ಹೌದ್ ಹೌದು, ಜನಿಸಿ ಬಂದೇವಿ.
ಹೌದಿಲ್ಲ?
ಹೌದಾ?
ಆ ಈ ಶರೀರದಾಗ ಆ ಎಷ್ಟು ರೋಮಗಳು ಎಷ್ಟದಾವ ಬಸ್ಸು?
ಹಾ ಹಾ ಎಷ್ಟು ಅದಾವ್ರಿಪ್ಪ?
ಎಂಬತ್ತೆಂಟು ಕೋಟಿ ರೋಮಗಳದಾವ.
ಎಂಬತ್ತು ಎಂಟು ಕೋಟಿ.
ಅಂಗಾಲಿಂದ ಹಿಡಿದು ಅಳ್ಳೆತ್ತಿತನ ಎಂಬತ್ತೆಂಟು ಕೋಟಿ ಅದಾವತ್ತ ಕೂದಲು ಶರೀರಕ್ಕ.
ಹಾ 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 ಎಣಿಕೆ ಮಾಡಿದ್ರ.
ಎಣಿಕೆ ಮಾಡಿದ್ರೆ ಎಂಬತ್ತೆಂಟು ಕೋಟಿ ರೋಮದಾವು.
ಹೌದಾ?
ಎರಡು ನೂರ ಇಪ್ಪತ್ತ ಎಂಟು ಎಲುಬದಾವು ಶರೀರಕ್ಕ.
ಹಾ ಹಾ ಎಷ್ಟು?
ಎರಡು ನೂರ ಇಪ್ಪತ್ತ ಎಂಟು ಎಲುಬ ಗಂಡ್ಮಕ್ಳಿಗೆ ಅದಾವ.
ಹಾ ಹಾ
ಎರಡು ನೂರ ಇಪ್ಪತ್ತ ಏಳು ಎಲುಬ ಹೆಣ್ಮಕ್ಳಿಗೆ ಅದಾವ.
ಹೌದ್ ಹೌದ್.
ಒಂದ್ ಎಲುಬ ಹೆಣ್ಣಿಗೆ ಕಮ್ಮ ಐತಿ.
ಹೌದಾ?
ಈ ಲಳಿಗೆನ ಏನೈತರ, ಈ ಲಳಿಗೆನ ಎಲುಬ ಹೆಣ್ಣಿಗೆ ಇಲ್ಲ.
ಹಾ ಹಾ ಇರಲ್ಲ.
ಈ ಲಳಿಗೆ ಎಲುಬ ಗಂಡು ಮಕ್ಕಳಿಗೆ ಐತಿ.
ಐತಿ.
ಒಂಬತ್ತು ರಂಧ್ರಗಳ ಶರೀರಕ್ಕೆ ಕೊಟ್ಟಾನ ದೇವ್ರ.
ಕೊಟ್ಟಾನ.
ಗಂಡು ಮಕ್ಕಳಿಗೆ ಒಂಬತ್ತು ರಂಧ್ರ, ಹೆಣ್ಮಕ್ಳಿಗೆ ಹನ್ನೊಂದು ರಂಧ್ರ.
ಹೌದಾ? ಹಾ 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 ಹಾ
ಈ ಸ್ತನಗಳನ್ನುವಂತ ರಂಧ್ರ ಒಂದು ಕೂಸಿಗೆ ಜನ್ಮ ಕೊಟ್ಟ ಬಳಕ ಆ ಹೆಣ್ಮಕ್ಳಿಗೆ ಎರಡು ರಂಧ್ರ ಶರೀರಕ್ಕೆ ಹೆಚ್ಚಾಕಾವ್, ಹೌದಿಲ್ಲ?
ಹೌದಾ? ಹೌದ್ ಹೌದ್ ಹೌದ್. ಹೌದಾ?
ಒಂದು ಪ್ರಶ್ನೆ ನಮ್ಮ ಜನರಲ್ದ ನಮ್ಮ ಸಿದ್ದು ಮಾಸ್ತಾರ್ಗ
ಏನ್ರಿಪ್ಪ ಅದು ಪ್ರಶ್ನೆ?
ಬಹಳ ಲಕ್ಷಿಟ್ಟು ಕೇಳಿ ನನ್ನ ಪ್ರಶ್ನೆ.
ಹಾ ಹಾ
ತಾಯಿ ಶರೀರ ಗರ್ಭವತಿ ಇರ್ತಾಳ ತಾಯಿ, ತಾಯಿ ಹೊಟ್ಟೆಲಿಂದ ಎಲ್ಲರೂ ಬಂದೇವು, ಹೌದಿಲ್ಲ?
ಹೌದಾ? ಬಂದೇವ್ರಿಪ್ಪ. ಹಾ ಹಾ
ಹೊಟ್ಟೆಯಾಗಿದ್ದಾಗ ತಾಯಿ ಹೊಟ್ಟೆಯಾಗಿದ್ದಾಗ ಉಸಿರು ಇರ್ತದ, ಕರೆ ಹೆಸರು ಯಾರಿಗಿ ಇರುವುದಿಲ್ಲ, ಹೌದಿಲ್ಲ?
ಹಾ ಹಾ ಇರುದಿಲ್ರಿಪ್ಪ. ಹೌದ್ ಹೌದಾ?
ತಾಯಿ ಹೊಟ್ಟೆಯಾಗಿದ್ದಾಗ ಉಸಿರು ಇರ್ತದ, ಹೆಸರ ಯಾರಿಗಿ ಇರುವುದಿಲ್ಲ.
ಹೌದಾ? ಇರುದಿಲ್ಲ.
ಹೊರಗೆ ಬಂದ ಬಳಿಕ ಹೆಸರು ಇಡ್ತಾರ.
ಇರ್ತಾರಿಪ್ಪ ಹೆಸರ.
ಕೊನೆಗೊಮ್ಮಿ ಉಸಿರು ಹೊಕ್ಕದ ಕರೆ ಹೆಸರ ಉಳಿಸಿಕೊಂಡು ಹೋಗ್ಬೇಕಾಗ್ಯದ.
ಹಾ ಹಾ ಹೌದ್.
ಸ್ವಲ್ಪ ಶಾಂತಾರೇ ಯಾರು.